ಆಗಿದೆ.
ಏನು, ನಾನು ಕಂಡಿದ್ದು ಕನಸ? ಅದು ನನಸಾಗಲೇ ಬೇಕು, ಅವಾಗಲೇ ನನ್ನ ಮನಸ್ಸಿಗೆ ತೃಪ್ತಿ. ನಿಲ್ಲು ಅಮೃತ, ನನ್ನ ಮುದ್ದು ಮನದ ಮದರಂಗಿ, ನಿನಗಾಗಿ ಕಾಯ್ತಿರುವೆ ಈ ದುಂಬಿ.
ಯಾರೋ ನೀನು? ರೋಡಲ್ಲಿ ನಿಂತ್ಕೊಂಡು ಬಾಯಿಗೆ ಬಂದಾಗೆ ಮನಸ್ಸಿಚ್ಛೆಯಿಂದ ಮಾತಾಡ್ತಾ ಇದೀಯಲ್ಲ, ನಾನು ಅರ್ಜೆಂಟ್ ಆಗಿ ಮನೆಗೆ ಹೋಗ್ಬೇಕು, ದಾರಿ ಬಿಡು.
ಅಲ್ಲಿಂದ ಇಲ್ಲಿವರೆಗೆ ಅರಸಿ ಬಂದಿದ್ದು ದಾರಿ ಬಿಡುವುದಕ್ಕಲ್ಲ, ನನ್ನ ಮನಸ್ಸಿನ ಭಾವನೆಗಳನ್ನ ಬಿಚ್ಚಿ ಮಾತನಾಡುವುದಕ್ಕೆ. ಸಹಕಾರ ನೀಡ್ತೀಯ ಚಿನ್ನ.
ಅಲ್ಲ, ನಿನ್ ವರ್ತನೆ ಸರಿ ಇಲ್ಲ ಅಂತ ನನಗೆ ಗೊತ್ತಾಗ್ತಾ ಇದೆ. ಹೀಗೆಲ್ಲ ಇರ್ಬೇಕಾದ್ರೆ ನಿನ್ ಹತ್ರ ನಾನು ಮನಸ್ಸು ಬಿಚ್ಚಿ ಮಾತಾಡೋದು ಇನ್ ಎಲ್ಲಿಂದ ಬರ್ಬೇಕು? ಹೋಗು, ನಾನು ದಾರಿ ಬಿಡು.
ನಿಲ್ಲು ಅಮೃತ, ತೊಟ್ಟ ಛಲ ಇಟ್ಟ ಗುರಿ ಬಿಡುವವನಲ್ಲ ಈ ಗಜೇಂದ್ರ. ನೇರವಾಗಿ ವಿಷಯಕ್ಕೆ ಬರ್ತೀನಿ ಕೇಳು. ನಾನು ವೃತ್ತಿಯಲ್ಲಿ ಡಾಕ್ಟರ್. ನಾನಿನ್ನ ತುಂಬಾ ಚೆನ್ನಾಗಿ ನೋಡ್ಕೋತೀನಿ. ನನ್ನ ಮದುವೆಯಾಗಿ ನನ್ನ ಹೃದಯದ ರಾಣಿ ಆಗ್ಬೇಕು ಅಷ್ಟೇ.
ಓ, ಏನು ನಿನ್ ಜೊತೆ ಮದ್ವೆನಾ? ನಿಂಗ್ ನಗು ಬರ್ತಾ ಇಲ್ವಾ? ಬರ್ತಾ ಇರ್ಬೇಕು, ಆದ್ರೆ ಹೇಳ್ಕೊತಾ ಇಲ್ಲ ಅಷ್ಟೇ. ಅಲ್ಲ, ನೀನೊಬ್ಬ ಡಾಕ್ಟರ್ ಅಂತ ಹೇಳ್ತಾ ಇದೆಯಲ್ಲ, ಆ ಡಾಕ್ಟರ್ ಅನ್ನೋ ಪದಕ್ಕೆ ಗೌರವ ಎಷ್ಟಿದೆ ಅಂತ ಗೊತ್ತಾ ನಿನಗೆ? ನಿನಗೆಲ್ಲ ಗೊತ್ತಿರ್ಬೇಕು. ತೊಲಗೋ ನಾಯಿ.
ಕೂಲ್ ಅಮೃತ, ಕೂಲ್. ಆವಾಗಲೇ ನೀನು ನನ್ನನ್ನು ಖಳನಾಯಕನಾಗಿ ಮಾಡಿಬಿಟ್ಟಿದ್ದೀಯಾ. ನಾನು ನಿನ್ನ ಪ್ರೇಮದಾಸ. ನೀನು ನನ್ನ ಪ್ರೀತಿಯ ಪ್ರೇಮೆಯಲ್ಲಿ ಸಹಕರಿಸ್ತೀಯ. ನನ್ನ ಪ್ರೀತಿಯ ಸ್ವೀಕರಿಸಿದರೆ ಸತ್ಕಾರ, ಇಲ್ಲ ಹೋದರೆ ಬಲಾತ್ಕಾರ ಮಾಡುವೆನು.
ಹೆಣ್ಣು ಅಂದ್ರೆ ಏನೋ ತಿಳ್ಕೊಂಡಿದೀಯಾ? ಒಂಟಿ ಹೆಣ್ಣು ಸಿಕ್ಕುದ್ಲು ಅಂತ ಈ ರೀತಿ ಮಾತಾಡ್ತಿದೀಯಲ್ಲ, ನಿನಗ್ ನಾಚಿಕೆ ಆಗೋದಿಲ್ವೇನೋ? ಹೆಣ್ಣನ್ನ ಈ ಭೂಮಿ ಮೇಲೆ ಅವಳನ್ನ ಕೆಳಗೆ ಉಳಿದವರು ಚರಿತ್ರೆ ಇಲ್ಲ ಕಣೋ. ಆ ವಿಷಯ ನಿನಗೆ ಗೊತ್ತಾ? ಅದೆಲ್ಲ ಬಿಡು. ನೋಡು, ಒಂದು ಹೆಣ್ಣನ್ನ ಪ್ರೀತಿಯಿಂದ ಬಂದ್ರೆ, ಆ ಹೆಣ್ಣು ಸಹನೆಯಿಂದ ಬಂದ್ರೆ ಸಹನಾ ಮೂರ್ತಿ ಆಗ್ತಾಳೆ ಕಣೋ. ಅವಳು ಒಲದ್ ಬಂದು ಆ ಗಂಡಿಗೆ ರಕ್ಷಾಬಂಧನ ಅನ್ನೋ ಆ ಕವಚನ ಕಟ್ಟಿದ್ರೆ ಆಸರೆಯ ತಂಗಿಯಾಗಿ ಅವನ ಜೊತೆ ಜೀವನ ಪೂರ್ತಿ ಇರ್ತಾಳೆ. ಪ್ರೀತಿಯಿಂದ ಅವಳನ್ನ ನೋಡ್ಕೊಂಡು ಅವಳ ಹೃದಯನ ಗೆದ್ರೆ ಬಹಳ ಸಂಗಾತಿಯಾಗಿ ಅವಳ ಜೊತೆ ಜೀವನಾನ ಹಂಚ್ಕೊಂಡು ಜೀವನ ಪೂರ್ತಿ ಜೊತೆಯಾಗಿರ್ತಾಳೆ. ಹೆಣ್ಣು ಅಂದ್ರೆ ಏನ್ ಅನ್ಕೊಂಡಿದೀಯೋ ನೋಡ, ಇದೇ ರೀತಿ ನಿನ್ನ ದುರ್ವರ್ತನೆಯಿಂದ ನನ್ನ ಜೊತೆ ಮಾತಾಡ್ತಾ ಇಲ್ಲೇ ನಿಂತ್ಕೊಂಡ್ರೆ ನಿನ್ನ ಪಾಲಿಗೆ ಭದ್ರ ಕಾಳಿಯಾಗಿ ನಿನ್ನನ್ನ ಸಂಹಾರ ಮಾಡಿ ರಕ್ತ ಕುಡಿಬೇಕಾಗತ್ತೆ.
ಮಾತು ಬಹು ಸೊಗಸಾಗಿ ಮಾತನಾಡುತ್ತಿದ್ದೀಯ. ಹೆಣ್ಣಿನ ಚರಿತ್ರೆನ ಬಿಚ್ಚಿಡುವಂಗೆ ಕಾಣುತ್ತೆ. ಹೇ, ಗಾಂಧಿ ಕಂಡ ಕನಸು ನನಸು ಮಾಡುವ ಕಾಲಲ್ಲ ಕಣೇ ಹೆಣ್ಣೆ. ನಿನ್ನ ವೇದಾಂತ ತತ್ವ ಬೋಧನೆಗಳನ್ನ ಯಾವುದಾದ್ರೂ ಮಹಿಳಾ ಸಂಭ್ರಮದಲ್ಲಿ ತಿಳಿಸು. ನಿನಗೆ ನಾಲ್ಕೈದು ಕೈ ಚಪ್ಪಳೆ ಯಾರು ಸಿಗುತ್ತೆ. ಹೇ, ರಂಗೋಲೆ ಬಿಡೋ ಹೆಣ್ಣು ನೀನು. ನೀನು ನನ್ನ ಸಂಹಾರ ಮಾಡುತ್ತೀಯ. ಮೀಸೆ ಒತ್ತು ತೊಡೆ ತಟ್ಟೋ ಗಂಡುಗಲಿ. ಈ ಗಂಡುಗಲಿನ ಕೈ ಬಳೆ ತೊಟ್ಟು ಸೀರೆ ಉಟ್ಟು ತಕ್ಕ ತೈ ತಕ್ಕ ತೈ ಎಂದು ನರ್ತನ ಮಾಡುವ ಬೃಹನ್ನಳೆಯಲ್ಲ, ಕಾಮದಾಹದಿಂದ ಬಳಲುತ್ತಿರುವ ಮದಗಜ.
ಹೆಣ್ಣು ಅಂದ್ರೆ ಯಾವುದಕ್ಕೂ ಕಮ್ಮಿ ಇಲ್ಲ ಕಣೋ. ಹೆಣ್ಣು ಒಲಿದರೆ ನಾರಿ, ಮುಣಿದರೆ ಮಾರಿ ಅನ್ನೋದು ನಿನಗೆ ಗೊತ್ತಿಲ್ವೇನೋ? ಇದೇ ರೀತಿ ನಿನ್ನ ವರ್ತನೆಯನ್ನ ನೋಡ್ತಾ ಇದ್ರೆ ನಿನ್ನ ಪಾಲಿಗೆ ನಾನು ದುರ್ಗಿಯಾಗಿ ನಿನ್ನನ್ನ ಸಂಹಾರ ಮಾಡ್ಬಿಡ್ತೀನಿ.
ನೆಕ್ಸ್ಟ್ ಕೊಬ್ಬಿ ಮೈ ಹುಬ್ಬಿ ನನ್ನನ್ನು ಕೆಣಕುತ್ತಿದೀಯ. ಕೆಟ್ಟದನ್ನ ಮಾಡಬಾರದು ಅಂತ ಗಟ್ಟಿ ಮನಸ್ಸು ಮಾಡಿದ್ರು ಕಡಿವಾಣ ಇಲ್ಲದ ಕುದುರೆಯಂತೆ ವೇಗವಾಗಿ ಓಡುತ್ತಿದೆ ನನ್ನ ಮನಸ್ಸು. ಬಯಸುವುದನ್ನ ಪಡೆಯುವುದೇ ಈ ಗಜೇಂದ್ರನ ಹುಟ್ಟುಗುಣ. ಬಾರೇ ನನ್ನ ರಸಿಕರ ರಾಣಿ, ಕಾಪಾಡಿ ಕಾಪಾಡಿ. ಯಾರೋ ನಿನ್ನನ್ನು ಕಾಪಾಡುತ್ತಾರೆ. ಬೇಟೆ ಆಡುವ ಬೇಟೆಗಾರನಿಗೆ ಬಂಗಾರದ ಗುಡಿಯ ಹುಲಿ ಜಿಂಕೆ. ಯಾರೋ ನೀನು?
ಅಪ್ಪ.
ಒಂಟಿಯಾಗಿ ಸಿಕ್ಕ ಹುಡುಗಿಯ ಜೊತೆ ಅಮಾನುಷವಾಗಿ ವರ್ತಿಸಿ ಹೆಣ್ಣಿನ ಬಾಳಿನಲ್ಲಿ ಕಳಂಕದ ಕಪ್ಪು ಚುಕ್ಕಿ ಇಟ್ಟು ಅವಳ ಬಾಳನ್ನ ಸರ್ವನಾಶ ಮಾಡಬೇಕು ಅಂತ ಇದೀಯಾ? ಹೆಣ್ಣು ಅಂದ್ರೆ ಸುಖ ಪಡೋ ಭೋಗದ ವಸ್ತು ಅಂತ ತಿಳಿದಿದೆಯೇನೋ ನಾಯಿ. ರಾಮರಾಜ್ಯದ ಕನಸು ಕಾಣುತ್ತಿರುವ ಎಷ್ಟೋ ಹೆಣ್ಣು ಕುಲಗಳು ನಿನ್ನಂತ ನೀತಿಗೆಟ್ಟ ಗಂಡಸಿನ ಕಾಮ ಕ್ರೌರ್ಯದಿಂದ ಬೆಂದು ಬೇಸತ್ತು ಹೋಗಿದ್ದಾರೆ. ಈ ಜನ್ಮದಲ್ಲಿ ಹೆಣ್ಣು ಹೊನ್ನು ಮಣ್ಣು ತಾನಾಗಿ ಒಂದು ಬರ್ಬೇಕು. ಬಲವಂತವಾಗಿ ಕಿತ್ಕೊಳಕ್ ಹೋದ್ರೆ ಸುಟ್ಟು ಬೂದಿ ಆಗ್ತೀಯ. ಈ ನಾಡಿನಲ್ಲಿ ಸಾನಾ ಮೂರ್ತಿ ಹೆಣ್ಮಕ್ಳು ಎಷ್ಟಿದ್ದಾರೋ ದುಷ್ಟ ಶಕ್ತಿಗಳನ್ನು ಮಟ್ಟ ಹಾಕುವ ಹೆಣ್ಣು ಅಷ್ಟೇ ಇದ್ದಾರೆ.
ಏ ರಾಕೇಶ, ನನ್ನ ಮೇಲೆ ಕೈ ಮಾಡಿ ವೇದಾಂತ ತತ್ವ ಬೋಧನೆ ಮಾಡಿ ಹೇಳ್ತಾ ಇದೀಯಾ? <laughs> ಈ ಗಜೇಂದ್ರ ಮೇಲೆ ಕೈ ಮಾಡಿಬಿಟ್ಟು ಇದ್ರ ಪರಿಣಾಮ ನಿನ್ನಿಂದ ಊಹಿಸಲು ಸಾಧ್ಯವಿಲ್ಲ ಕಣ.
ಮುಚ್ಚ ಬಾಯ. ಬೊಗಳ ನಾಯಿ ಕತ್ತಲಿಲ್ಲ ಅಂತ ನನ್ ಚೆನ್ನಾಗ್ ಗೊತ್ತು. ನಿನ್ನಂತ ಮನುಷ್ಯತ್ವ ಇಲ್ಲ ತುಡುಕನ ಹೆಂಗ್ ಪಳಗಿಸ್ಬೇಕು ಅಂತ ಗೊತ್ತು. ಹೋಗ ನಾಯಿ ಇಲ್ಲಿಂದ.
ಈ ದಿನ ಗೆದ್ದೆ ಅಂತ ಖುಷಿ ಪಡಬೇಡ, ಮುಂದಾಯ್ತು ನಿನಗೆ.
ನಿನ್ನ ತಂತ್ರ ಕುತಂತ್ರ ಹತ್ರ ಯಾರು ನಡೆಯಲ್ವೋ? ಕೇಡ್ಸೋಕೆಂತ ಒಬ್ಬ ಇದ್ರೆ ಕಾಯೋಕೆಂತ ಒಬ್ಬ ಮೇಲೆ ಇದ್ದಾನೆ.
ಆ ಕಡೆ ತಿರುಕೋ, ಆ ಕಡೆ ತಿರುಕೋ.
ತೊಡವ ನಾಯಿ ಇಲ್ಲಿಂದ.
ಅಮೃತ,
ಅಮೃತ, ಇವನ್ ಯಾರು ಅಂತ ನಿನ್ಗೆ ಗೊತ್ತಾ? ಇವನ್ ಯಾರು ಅಂತ ನನಗೆ ಗೊತ್ತಿಲ್ಲ.
ರಾಕೇಶ್, ಒಳ್ಳೆ ಸಮಯಕ್ಕೆ ಬಂದು,
ನನ್ನ ಹೆಸರು ಬೇರೆ ಹೇಳ್ತಾನೆ ರಾಸ್ಕಲ್.
ರಾಕೇಶ್ ಒಳ್ಳೆ ಸಮಯಕ್ಕೆ ಬಂದು ನನ್ನ ಮಾನ ಶೀಲ ಎಲ್ಲ ಕಾಪಾಡಿದ್ರಿ. ಇವರು ಅವನು ನಮ್ಮೂರ್ನವನೇ ಡಾಕ್ಟ್ರು, ಆದ್ರೆ ಇಂಥ ನೀಚ್ ಕೆಲಸ ಮಾಡ್ತಾನೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಇವನು ಈ ರೀತಿ ನನ್ನನ್ನ ಈ ರೀತಿ ಈ ದಾರಿಲಿ ಈ ತರ ಮಾತಾಡ್ದ ಅಂತ ನಮ್ಮ ಅಣ್ಣಂದ್ರಿಗೆ ಏನಾದ್ರೂ ಗೊತ್ತಾದ್ರೆ ಇವನನ್ನ ಸುಮ್ಮನೆ ಬಿಡೋದಿಲ್ಲ, ಸಾಯಿಸ್ಬಿಡ್ತಾರೆ.
ಅಮೃತ, ಈ ವಿಚಾರ ನಿಮ್ಮ ಮನೆಯವ್ರಿಗೆ ಗೊತ್ತಾಗೋದು ಬೇಡ. ಅಕಸ್ಮಾತ್ ಏನಾದ್ರು ಗೊತ್ತಾದ್ರೆ ಏನೇ ನಾನು ಅವತ್ತೋ ಗೊತ್ತಿಲ್ಲ. ಆದ್ರಿಂದ ಈ ವಿಚಾರ ಗುಟ್ಟಾಗಿ ಇರಲಿ. ಈ ಸಮಾಜದಲ್ಲಿ ಇಂಥ ದುಷ್ಟ ವಿಷಜಂತುಗಳಿಂದ, ಕಾಮ ಕ್ರೌರ್ಯದಿಂದ ನಿಮ್ಮಂಥ ಹೆಣ್ಮಕ್ಳು ತಲೆ ಎತ್ತಿ ಓಡಾಡಕ್ಕಾಗ್ತಿಲ್ಲ. ಎಂದು ನಮ್ಮ ನಾರಿಯರು ಇಂಥ ದುಷ್ಕೃತಿಗಳ ವಿರುದ್ಧ ತಲೆ ಎತ್ತಿ ಹೋರಾಟ ಮಾಡ್ತಾರೋ ಆವಾಗ ಇಂಥವರ ಅಟ್ಟಹಾಸ ಮಟ್ಟ ಆಗುತ್ತದೆ. ನಿಮ್ಮಂಥ ಅಬಲಿಯರು ಮುಕ್ತರಾಗ್ತಾರೆ.
ಈ ಸಮಾಜದಲ್ಲಿ ಹೆಣ್ಣು ಅತ್ಯಾಚಾರ, ಅವಮಾನ, ಕಿರುಕುಳದಿಂದ ಬೆಂದು ಬೇಸತ್ತು ಆತ್ಮಹತ್ಯೆದಾರೆ ಇರ್ತಾರೆ. ಇದು ಈ ಸಮಾಜದಲ್ಲಿ ಎಂದು ಗೊತ್ತ ಕೊನೆಯಾಗುತ್ತಾ ಕಾಣು. ಅಂದಾಗೆ ಅಮೃತ, ಈ ಗಜೇಂದ್ರ ಇಲ್ಲಿಗೆ ತನಕ ಹೇಗೆ ಬಂದಿದ?
ನನಗ್ ಗೊತ್ತಿಲ್ಲ. ಅವನು ಈ ಊರ್ನವನೇ ಅಲ್ವಾ? ಅವನು ಈ ಊರ್ನವನೇ ಅಲ್ವಾ? ಮುಂದೆ ಏನಾಗುತ್ತೋ ಏನೋ ಅಂತ ನನಗೆ ತುಂಬಾ ಭಯ ಆಗ್ತಾ ಇದೆ ರಾಕೇಶ್.
ಅಮೃತ, ಅವನಿಗೂ ಅಷ್ಟೇ ಭಯದೆ, ನೀನ್ ಧೈರ್ಯವಾಗಿ ಹೋಗ್ಬಾ.
ಸರಿ, ನನ್ ಮದ್ವೆಗೆ ಹೋಗಿ ಬರ್ಬೇಕು. ದಯವಿಟ್ಟು ನೀವು ಫ್ರೀ ಇದ್ರೆ ಮದ್ವೆಗೆ ಬರ್ಬಹುದಲ್ವಾ?
ಅಮೃತ, ಹಿಂದಿಂದ ನನ್ನ ಒಂದು ವಾರ ಟ್ರೈನಿಂಗ್ ಹಾಕಿದ್ದಾರೆ, ನಾನು ಬರೋದಕ್ಕೆ ಸಾಧ್ಯವಿಲ್ಲ. ನೀನು ಧೈರ್ಯವಾಗಿ ಹೋಗ್ಬಾ. ಬಾ, ಅಲ್ಲಿ ಟೀ ಕುಡ್ದು
ಕೇಳಿಸ್ತಾ ಇಲ್ಲ, ಬನ್ನಿ ಹೋಗೋಣ.
ಮದುವೆ ಏನೋ.